ಹತ್ರ ಹೋಗಿದ್ವಿ, ಎಲ್ಲ ಮರದ ಪರಿಚಯ ಇಲ್ಲ ನಮಗೆ, ಯಾವ ಹಣ್ಣು ಏನೂ ಗೊತ್ತಾಗಿಲ್ಲ. ಆಗ ನೀವು ಯಾವ್ಯಾವ್ದು ಹಾಕಿದ್ದೀರಾ ಅಂದ್ರೆ ನಾವು ಅದರಲ್ಲಿ ತಗೊಂಡಿದ್ದು ಯಾವುದು ಅಂತೇಳಿ ಗೊತ್ತಾಗುತ್ತೆ. ನೀವು ಇಲ್ಲಿ ಶುರು ಮಾಡಿ ಎಷ್ಟು ವರ್ಷ ಆಯಿತು?
ನಾವು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ರಿ. ಪ್ರತಿ ವರ್ಷ ಎಲ್ಲ ಹೊರಗಡೆ ಕೊಡ್ತಿದ್ರಾ?
ಹೊರಗಡೆ ಕೊಡ್ತಿದ್ವಿ. ಈ ಸಾರಿ ಇವರು ನಮ್ಮ ಇವ್ರು ಹೇಳಿದ್ರಲ್ಲ, ಶ್ಯಾಮ್ ಸುಂದರ್ ಅವ್ರು ಹೇಳಿದ ಮೇಲೆ ಇಲ್ಲಿ ನಿಮಗೆ
ದೇವರಾಜ್ ಹೇಳಿದ್ರ, ಶ್ಯಾಮ್ ಸುಂದರ್ ಅವರು. ಹಾಂ ಹೌದು ನೋಡಿ, ನಮಗೂ ಇಷ್ಟೊಂದು ಮಂದಿ ನೋಡಿ ನಾವೇ ಕೊಯ್ದು ಖುಷಿ ಇದೆ. ಇಷ್ಟೊಂದು ಮಂದಿ ಎಲ್ಲ ಖುಷಿಯಿಂದ ತಗೊಂಡಿದ್ದಾರೆ. ಯಾವ ರೀತಿ ಇದೆ ಅಂತೇಳಿ ಆಮೇಲೆ ಫೀಡ್ಬ್ಯಾಕು ಕೊಡ್ತಾರೆ. ನಿಮಗೆ ಹಣಕ್ಕಾಗಿ ಕೊಟ್ಟರೆ ನಿಮ್ಗೆ ಹಣ ಅಷ್ಟೇ ಬರ್ತಿತ್ತು, ಆದರೆ ನಿಮಗೆ ಜನರ ಖುಷಿನೂ ಈಗ ರಿಟರ್ನ್ ಆಗಿ ಬರುತ್ತೆ.
ಅದೇ ಅದಕ್ಕೋಸ್ಕರ ನಾವು ಯಾವ್ದಾನ ಕಿತ್ಕೊಳ್ಳಿ ಅಂತ.
ಹೌದು, ಅಂದರೆ ಇಷ್ಟು ವರ್ಷ ನಿಮಗೆ ಮಾರಾಟ ಮಾಡಿದ್ದಕ್ಕೆ ಹಣ ಅಷ್ಟೇ ಬರ್ತಿತ್ತು. ಈ ಸಲ ನಿಮಗೆ ಆ ಹೇಗಿದೆ ಹೇಳುವಂಥ ಪ್ರತಿಕ್ರಿಯೆ ಬರುವಂಥ ಖುಷಿ ಇನ್ನೂ ಹೆಚ್ಚಿಗೆ ಬರುತ್ತೆ. ಈ ನಮ್ಗೆ ಕೊಯ್ದವರಿಗೂ ಹಾಗೇನೆ, ನಾವೇ ಕೈಯಾರೆ ಕೊಯ್ದಿದ್ವಿ.
ನಾವು ಮರ ಎಲ್ಲ ಹತ್ತಿ ಕೊಯ್ದ ಅಲ್ಲಿ ಮರ.
ಅದೇ ಊರ ಊರು ನೆನ್ಪು ಮಾಡ್ಕೊಂಡು ಈಗ ಕೊಯ್ದ್ವಲ್ಲ, ಅದೇ ಊರ್ ಕಡೆ ನೆನ್ಪು ಮಾಡ್ಕೊಂಡು ತೆಗೆದ್ವಿ.
ಹೌದು ಹೌದು, ಸವಳಿ ಗಿವಳಿ ಎಲ್ಲ ಇದ್ರು ಎದ್ರದ್ದೇ ನಾವು ಮರ ಹತ್ತಿ ಎಲ್ಲ ಕೊಯ್ದಾಗ ಹೋಯ್ತು ನಾವು.
ಅರೆ
ಇವಾಗ ಏನು ಹತ್ಲಿಲ್ವ ಮರ ನೀವು?
ಹಾ, ಏ
ಇವತ್ತು ಹತ್ಲಿಲ್ವ ಮರ?
ಅದೇ ಹತ್ಕೊಂಡೆ, ಈಗ ಹತ್ಕೊಂಡೆ ನಮ್ಗೆಲ್ಲ ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ರು.
ಹತ್ತಿಲ್ಲ ಇವಾಗ ಹತ್ತಿಂದ ಹತ್ತಿ ಸವಳಿ ನೋಡಿ ಮೈಗೆಲ್ಲ.
ಇವ್ರು ಹತ್ತವಾಗ್ಲೇ ಮಕ್ಕಳು ಇದ್ರು.
ಹೌದು, ಮಕ್ಳ ಹಣ್ಣು ಹಣ್ಣೆಲ್ಲ ಇತ್ತು ಅಲ್ಲಿ, ಹಣ್ಣು ತಿಂದ್ರು.
ಆ ಮಕ್ಳಿಗೆಲ್ಲ ಊರ್ ಕಡೆ ಅಂದ್ರೆ
ಹಾ, ಸುಮಾರು ತೋಟದಲ್ಲಿ ಸುಮಾರು ತರ ಇಟ್ಟಿದ್ದೀರಿ. ಮತ್ತೆ ಅದು ಯಾವ್ದದು ಸಣ್ಣ ಸಣ್ಣ
ಸಪೋಟ ಇದೆಯಲ್ಲ,
ಅದೇ ನಮ್ಗೆ ಎಲ್ಲ ವೆರೈಟಿ ಗೊತ್ತಲ್ಲ, ಚಿಕ್ಕ ಚಿಕ್ಕದಿರೋದು ವೆರೈಟಿ ಯಾವ್ದು ಅಂತೇಳಿ ಗೊತ್ತಾಗಿಲ್ಲ. ನಾವ್ ಯಾರು ಅದನ್ನು ತಗೊಂಡಿಲ್ಲ. ಉಪ್ಪಿನಕಾಯ್ದು ಏನೋ ಹೇಳ್ದಂಗಿತ್ತು, ನೀಲಂ ತರ ಇದೆ, ಅದು ನೀಲಂ ಹೌದಲ್ಲೋ ಗೊತ್ತಾಗಿಲ್ಲ.
ಉಳ್ದಿದ್ದೆಲ್ಲ ಏನ್ ಮಾಡ್ತೀರಿ? ಕೊಡ್ತೀರಾ ಮತ್ತೆ ಕೊಯ್ದು?
ನೀವು ಕೊಡ್ಬೇಕು. ಇನ್ನೊಂದು ಸಾರಿ ನೋಡೋಣ, ಏನೋ ಬಂದರೆ ಕೊಡೋದು, ಇಲ್ಲ ಅಂದ್ರೆ ಮಂಡಿಗೆ ಹಾಕ್ಬಿಡೋದು.
ಮಂಡಿಗೆ ಹಾಕ್ತೀರಾ? ಹ್ಮ್ ಹ್ಮ್
ಹಾ, ಇದು ಸ್ವಲ್ಪ ಎತ್ತರದಲ್ಲಿ ಇದೆ, ಇಲ್ಲ ಅಂದ್ರೆ ನಮ್ಗೆಲ್ಲ ಕೊಯ್ಕೊಳ್ಳೋಕೆ ಮೇಲಿದ್ರೆ ತುಂಬಾ ಚೆನ್ನಾಗಿತ್ತು. ಮೇಲೆ ಕೊಯ್ಯೋಕೆ ಒಂದು ಕೊಕ್ಕೆ ಏನಾದ್ರು ಇದ್ರೆ, ಆ ಕಲ್ಲಿ ತರದ್ ಏನಾದ್ರು ಮಾಡ್ಕೊಳ್ಳಿ ನೆಕ್ಸ್ಟ್ ಇಯರ್ ಈ
ಹಾ,
ಇದೆ ಎರಡು ಇದೆಯಲ್ಲ, ಇಟ್ಟು ಇಟ್ಟಿದ್ದಾರೆ ಕೊಲ್ಲಿ ಕಲ್ಲಿ.
ರೀತಿ.
ಕಲ್ಲು ಇಟ್ಟಿದ್ದೀರಾ?
ಹೌದಾ? ಅವು ಹಾಗಾದ್ರೆ ಮೊದ್ಲು ಯಾರಿಗೂ ಗೊತ್ತಾಗಿಲ್ಲ. ಈ ನಾನಂತೂ ಕೊಯ್ಕೊಳ್ಳೇ ಇಲ್ಲ, ನಾನೆಲ್ಲ ಬಿದ್ದಿದ್ದ ಕಾಯಿ ಹಣ್ಣು ಎಕ್ಕಿದ್ದೇ ಜಾಸ್ತಿ.
ಹ್ಮ್ ವಾ,
ನಮ್ಗೆ ಕೊಯ್ಯೋಕೆ ಕೈಗೆ ಸಿಕ್ಲಿಲ್ಲ, ಹಾಗಾಗಿ ಈಗ ಕೊಯ್ದಿಲ್ಲ.
ನೆಕ್ಸ್ಟ್ ಟೈಮ್ ಹಂಗಾದ್ರೆ ಇನ್ನೊಂದು ನಾಲ್ಕೈದು ಕಲ್ಲು ಇಟ್ಟರೆ ಒಳ್ಳೇದು.
ಹಾ, ಕಲ್ಲಿ ಇಟ್ಟರೆ ಒಳ್ಳೇದು. ನೆಕ್ಸ್ಟ್ ಇನ್ ಯಾವಾಗಾರು ಮ್ಯಾಂಗೋ ಪಿಕ್ ಮಾಡಿದವಾಗ ಒಂದಿಷ್ಟು ಅದಕ್ಕೇನು ಖರ್ಚಿರೋಲ್ಲ ಒಂದು ನೀವು.
ಹೀಗೆ ಬರ್ತೀರಾ ನೀವು? ಬೇಕಾದರೆ ಹಾಗೆ ಬರ್ಬೋದು, ನೋಡ್ಕೊಂಡಿದ್ದೀರಲ್ಲ.
ಹಾ,
ಅದೇ
ಒಂದು ವಾರ ಬಿಟ್ಟು ಬಂದರೆ ಸಿಗುತ್ತೆ ನಿಮಗೆ.
ಮತ್ತೆ ಬೆಳೆದಿರುತ್ತೆ
ಅದೇ ನಾವು ಇನ್ನೊಂದು ಸ ಹಾಂ
ಸ್ವಲ್ಪ ದಪ್ಪ ಆಗಿರುತ್ತೆ, ಖಂಡಿತ ದಪ್ಪ ಆಗಿರುತ್ತೆ.
ಇನ್ನೊಂದ್ಸಲ ಬಂದ್ರೆ. ಹಾ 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 ಹಾ,
ಅದೇ
ಬೇಕಾದ್ರೆ ಕಿತ್ಕೊಂಡೋಗಿ.
ಆದರೆ ಅಲ್ಲಿರೋದು ಒಂದು ಹಣ್ಣು ಅದು ಯಾವುದೇನೋ ತುಂಬ ಸಿಹಿ ಇತ್ತು, ಬಿದ್ದ ಹಣ್ಣು ಎಕ್ಕೊಂಡು ತಿಂದ್ವಿ.
ಬರ್ತೀನಿ ಅಂದರೆ ಫೋನ್ ಮಾಡ್ಬೇಕು ನಮ್ಗೆ.
ಆಯ್ತು ಆಯ್ತು, ನಿಮ್ಮ ನಂಬರ್ ತಗೊಳ್ತೀವಿ.
ಚೆನ್ನಾಗಿ. ಹೆಸರಂತ ಅಂದ್ರೆ ನೀವು?
ಹೊನ್ನಯ್ಯ, ಹೊನ್ನಪ್ಪ ಅಂತ.
ಹೊನ್ನಪ್ಪ ಅಂತ ಹೊನ್ನಪ್ಪ ಅಂತೇಳಿ.
ಹೊನ್ನಪ್ಪ, ಹೊನ್ನಪ್ಪ ಅಂತ ನೋಡಿ, ಹೊನ್ನಪ್ಪ ಅವರ
ಇದು ಯಾವ ಊರು ಇದು? ಇದು ರಾಮೋಹಳ್ಳಿನೇನಾ?
ಇಲ್ಲ ಇಲ್ಲ, ಇದು ಕುಣುಬುಮಾರನಹಳ್ಳಿ ಅಂತ.
ಅಥವಾ
ಪುಂಗುಮ ಪುಂಗುಮಾರನಹಳ್ಳಿ.
ಕುಣುಬುಮಾರನಹಳ್ಳಿ
ಅದೇ ಇಲ್ಲೊಂದು ಹತ್ರದಲ್ಲಿ ದೇವಸ್ಥಾನನೂ ಇದೆಯಲ್ಲ, ಅದೇ ಇವತ್ತು ಸುಮಾರು ಒಂದು ನೂರೈವತ್ತು ಮಂದಿ ಮೇಲೆ ಬಂದಿದ್ದೀವಿ ನಾವು.
ನಮ್ಮದು ದೇವಸ್ಥಾನ, ನಾನೇ ಅದಕ್ಕೆ ಜಾಗ ನಾನೇ ಕೊಟ್ಟಿದ್ದೀನಿ.
ನೋಡಿ, ಎಲ್ಲರೂ ಅವ್ರವ್ರಿಗೆ ಅವ್ರವ್ರ ಕೈಯಿಂದ ಬೇಕಾದಷ್ಟನ್ನ ಕೊಯ್ಕೊಂಡಿದ್ದಾರೆ.
ನಿಮ್ದು ಜಾಗನೂ ಅದು ದೇವಸ್ಥಾನದ್ದು ನಿಮ್ದೇನು ಜಾಗ ನೋಡಿ. ಹೌದು ಹೌದು, ಒಳ್ಳೆ
ಈ ಖುಷಿ ಇನ್ನೆಲ್ಲೂ ಸಿಗೋಲ್ಲ, ನಮ್ಮ ಬೆಂಗಳೂರಲ್ಲಿ ಬಿಟ್ಟು ಊರಲ್ಲೂ ಸಿಗೋಲ್ಲ ಈ ರೀತಿ ಅಂತ ಖುಷಿ.
ಒಳ್ಳೆ ಕೆಲಸ ಮಾಡಿದ್ರಿ.
ಹೌದು, ಒಳ್ಳೆ ಇದಾಗಿದೆ. ನಿಮಗೂ ಈ ಸಲ ತುಂಬಾ ಖುಷಿ ಸಿಗತ್ತೆ ರಿಟರ್ನ್ ಆಗಿ, ಹಣದ ಜೊತೆಗೆ ನಿಮಗೆ ಖುಷಿ ಮೆಸೇಜು ತುಂಬಾ ಸಿಗತ್ತೆ.
ಯಾರ ಏನೋ ದೇವ್ರು ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗ್ಬೇಕು.
ಹೌದು, ನಿಮ್.
ತೋಟಕ್ಕೆ ಎಷ್ಟು ಜನರ ಮನೆಗೆ ಹೋಯ್ತು ನೋಡಿ ಒಟ್ಟಿಗೆ.
ಹೌದು ಅಲ್ಲ, ಎಷ್ಟು ಮಂದಿ ಈಗ ಪ್ರತಿಕ್ರಿಯೆ ಬರುತ್ತಲ್ಲ, ನಿಮ್ ಖುಷಿ ಅದೇ ಇನ್ನೂ ಇರುತ್ತೆ ಹಣಕ್ಕಿಂತಲೂ ಹೆಚ್ಚಿಗೆ ಖುಷಿಯಿಂದ.
ಹೌದು.
ಚೆನ್ನಾಗಿ ಹಣ್ಣಾಗಿ ನಾವು ಅದೇ ಹೇಳೋದು, ಚೆನ್ನಾಗಿ ಹಣ್ಣಾಗಿ.
ನಿಮ್ಮ ತೋಟದ ಹಣ್ಣು ಇದು ಚೆನ್ನಾಗಿತ್ತು ಈಗಾಗಲೇ.
ಹಾಂ, ಎಲ್ಲರೂ ಹಣ್ಣು ತಿನ್ನಲಿ ಅಲ್ವಾ?
ಅದೇ ಈಗಾಗಲೇ ತಿಂದಿದ್ದೆಲ್ಲ ತುಂಬ ಚೆನ್ನಾಗಿತ್ತು. ನಾವಲ್ಲಿ ಬಿದ್ದ ಹಣ್ಣು ಹೆಕ್ಕೊಂಡು ತಿಂದಿದ್ವಿ. Thank you ಅಂತ ಅದರಲ್ಲಿ ನಿಮ್ಮ ಬಗ್ಗೆ ಹಾಕೋಣ ಅಂತೇಳಿ, ನಮಗೆಲ್ಲ ಖುಷಿಯಾದ ವಿವರನ್ನ ಹಾಕೋಣ ಅಂತೇಳಿ.
ಎಲ್ಲ ಊರು
ಊರ್ಲಕ್ಕ ಹೊನ್ನಾವರ. ಹಾ, ಯೂಟ್ಯೂಬರ್ ಇದೆ, ವಿಡಿಯೋ.
ವಿಡಿಯೋ ಮಾಡಿದ್ದೆ.
ಹಾ, ವಿಡಿಯೋ ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. ಮಾತಾಡೋಕೆ ಪುರ್ಸೊತ್ತಿಲ್ಲ ಪಾಪ. ಆದ್ರೂ ಯೂಟ್ಯೂಬ್ ಅಂದ್ಕೊಳ್ಳೆ ಒಂಚೂರು ಅಂದ್ರೆ ನಾಲ್ಕು ಮಂದಿ ಗೊತ್ತಾಗತ್ತಲ್ಲ ನಮ್ ಖುಷಿಯಾದ ವಿಷಯವನ್ನ ಹಚ್ಚೋದು.
ಹೌದು
ಇದು ಇದು ಇದೆ ತೆಂಗಿನ
ಹಾ,
ನೋಡಿ, ಜನ ತುಂಬ ಕ್ಯೂ ನಿಂತಿದ್ದಾರೆ.
ಅದು ನಮ್ಮ ಅದು ಊರಲ್ಲಿ ಇದೆ, ಊರಲ್ಲಿ ಇದೆ. ತೆಂಗಿನಕಾಯಿ ಇದೆ ಅಂತ ಯಾರು ತಗೊಳ್ಳೋದಾದ್ರೆ ಇಲ್ಲಿ ಆದ ತೆಂಗಿನಕಾಯಿ, ತಾಜಾ ತೆಂಗಿನಕಾಯಿ ಇದೆ, ಯಾರಾದ್ರೂ ಹಣ ಕೊಟ್ಟು ತಗೊಳ್ಳೋದಾದ್ರೆ.
ಹದಿನೈದು ದಿನ ಇಟ್ಟರು ಕೆಡಲ್ಲ.
ಕೆಜಿಗೆ ಎಷ್ಟು ಅದು?
ಕೆ ಜಿ ಲೆಕ್ಕ ಅಲ್ಲ, ಪೀಸ್ ಲೆಕ್ಕ.
ಪೀಸ್ ಲೆಕ್ಕನಾ? ಹಾ, ಫಾರ್ಟಿ ರುಪೀಸ್, ನಲ್ವತ್ತು ರೂಪಾಯಿ ಒಂದು ತೆಂಗಿನಕಾಯಿ ಇದೆ ಅಂತ ಬೇಕಾದವ್ರು ತಗೊಳ್ಳಿ.
ಫಾರ್ಟಿ
ಇಲ್ಲೇ ಆದ ತೆಂಗಿನಕಾಯಿ ನೋಡಿ, ಇಲ್ಲಿ ತಾಜಾ ತಾಜಾ ತೆಂಗಿನಕಾಯಿ ಇದೆ.
ಸುಲ್ ಕೊಡ್ತಾರೆ, ಇನ್ನೂ ಇದೆ ಅಲ್ಲಿ.
ಅಲ್ಲ, ಅದೇ ಹೇಳಿದಲ್ಲ, ಯಾರು ಬೇಕಾದವ್ರು ತಗೊಳ್ಳಿ.
ಯಾರೋ ಒಂದು ಆರೋ ಎಂಟೋ ತಗೊಂಡು.
ನೋಡಿ ನಂಗೆ ಹೋಪ ನೋಡಿ, ಕಾರಿಗೆ ಹೋಪ ನೋಡಿ. ಎಷ್ಟು ಕೆ ಜಿ ಇದೆ ನಿಂದು? ಇನ್ನು ಬಿಲ್ ಇದಿಲ್ಲ, ನೋಡ್ತಾ ಇದ್ರಿ ಅಲ್ಲ.
ಬಿಲ್ ಆಯ್ತಿಲ್ಲ, ನೋಡ್ತಾ ಇದ್ದೀಗ.
ಹಣ್ಣಾದ್ಮೇಲೆ ನನಗೂ ಕರೆ.
ಖಂಡಿತ.
ಹಾಂ, ನನಗೂ ಒಂದೆರಡು ಹಣ್ಣಿಡು.
ಮನೆಗೆ ಹೋಗಿ ಹುಲ್ಲು ಹಾಕಿಡ್ತೆ ಈಗ.
ಅದೇ ಹಣ್ಣಾದ್ಮೇಲೆ ನನಗೂ.
ಹಣ್ಣಾದ್ಮೇಲೆ ಝಾನ್ಸಿ ಅತ್ತೆ ಬಂದು ತಿನ್ನು.
ಹೌದು ಹೌದು, ನಾನು ಹೌದು.
ಝಾನ್ಸಿ ಅಕ್ಕಳು ಬರ್ದಿರ್ತೆ ಪೆನ್ನಲ್ಲಿ.
ಹಾಂ, ಅದೇ ಹಣ್ಣಿಗೆ ನನಗೆ ಯೋಗ ಇದ್ರೆ ಸಿಕ್ಕೇ ಸಿಕ್. ಈಗ ಕಲ್ಲಿಯಲ್ಲಿ ಕೊಯ್ದ್ರೆ ಹಾಂ ಸರಿ ಇಲ್ಲ.
ಓಕೆ, ಸರಿ ಇಲ್ಲ, ಬೀಳ್ತಾ ಇದ್ದೀನಿ.
ಹಾಂ,
ಕೊಯ್ದಿಂಗ್ ಕೆಳಗೆ ಬೀಳ್ತಾ ಇದೆ.
ಇನ್ನು ಸೌಳಿ ಕೂಡಿರ್ತು ನೋಡ್ಕೊ. ಆ ಚೊಟ್ನೆ ತೆಗೆ. ಹಾಂ ಹ್ಞೂ
ಇದೆಲ್ದ ತಗೊಳ್ಳಿ, ಹಿಕ್ಕಡಿ
ಹಾಂ, ಅದೇ ಬಿತ್ತು. ಅಯ್ಯೋ ಹಾಂ, ಇರಲಿ ಇರಲಿ ಇರಲಿ. ಓ, ಇದು ಬೆಳೆದಿಕ್ಕನ ಹೆಚ್ಚಾಗೆಲ್ಲ.
ಅಲ್ಲ, ಎಂತ ಆಗಿತ್ತಿಲ್ಲ ಅಲ್ಲಿ. ತಗೊಳ್ಳಿ, ಅದು ಎರಡು ತಗೊಳ್ಳಿ.
ಹಾಂ, ಅದ್ರ ಹಾಕ್ತಿ. ಹಾಂ, ನಮಗೆ ಕಣ್ಣಿಗೆ ಕಾಣಿಸುತ್ತೆ, ಕೈಯಲ್ಲಿ ಕೊಯ್ಯೋಕೆ ಆಗ್ತಾ ಇಲ್ಲ. ಮರ ತುಂಬ ಇದೆ. ಊರು ಕರ್ಕಿ, ಇಲ್ಲ ಬೆಂಗಳೂರಿನಲ್ಲಿ ಇದ್ದು. ಏ, ನಿಂಗೆ ಅಮ್ಮನ ಕರ್ಕೊಂಡಿರಾ? ಹಾಂ ಹಾಂ, ನಿಮ್ಮೂರು ನಿಮ್ಮೂರು
ಕರ್ಕಿ, ಸಿದ್ದಾಪುರ, ಸಿರ್ಸಿ, ಹೊನ್ನಾವರ.
ನನ್ ಸಾಗರ.
ಸಾಗರ. ಅದೇ ಖುಷಿ ಆಗ್ತಲ್ಲ ಇದು. ಊರಲ್ಲಿ ಇಷ್ಟೊಂದೆಲ್ಲ ಕೊಯ್ತ್ವಲ್ಲ ಇಲ್ಲೇ, ಆದ್ರೆ ಇದೊಂಥರ ಖುಷಿ, ಇದು ಹೊಸ ಅನುಭವ.
ಇದು ಹೊಸ ಅನುಭವ.
ಅದೇ
ಅಲ್ಲಿ ಒಂದೊಂದೇ ಆ ಕಾರಿ ಈ ಕಡೆ ತಂದ್ಬಿಡು ಮಗ. ಈಗ ಯಾವ
ನೋಡಿ ಎಲ್ಲ ಬಿಲ್ಲಿಂಗಿಗೆ ನಿಂತಿದ್ದು ಈಗ. ಹಾ ಊರಣ್ಣು ಅಂತೇಳಿ ಕೊಯ್ತಾ ಇದ್ದದ್ದು ನೋಡಿ ಕಲ್ಲಿಯಲ್ಲಿ.
ಇದು ಒಂದು ಎರಡು ಇದ್ದದ್ದು.
ಈಗ ಬಂತು. ಹಾ ನೋಡಿ, ಮರ ಹತ್ತು ಎರಡು ಮಾವಿನಕಾಯಿ ಕೊಯ್ದಿದ್ದೀನಿ. ಇದೊಂಥರ ಖುಷಿ ಇದು ನಮಗೆ. ಊರಲ್ಲಿ ಚಿಕ್ಕವರಿದ್ದಾಗ ಏನು ಮಾಡಿದ್ವೋ ಏನೋ, ಈಗ ಬೆಂಗಳೂರಂತ ಸಿಟಿಯಲ್ಲಿ ಇಂಥ ಮಾವಿನ ಮರ ಹತ್ತಿ ಕೊಯ್ಯೋದು, ನಮ್ಮ ಕೈಯಾರೆ ಕೊಯ್ಯೋದು ಅಂತ ಖುಷಿ, ತುಂಬ ಖುಷಿ ಆಗ್ತಾ ಇದೆ.
ಉದ್ದಕ್ಕೆ ಮಾಡುದು ಬೇಡದ.
ಬೇಡ. ಹಾ ಹಾ ನೋಡಿ ನೋಡಿ ಇತ್ಲ ನೋಡಿ, ಇದೆ ಇಲ್ಲಿ ನೋಡಿ ಅಲ್ಲ. ಹಾ
ವೇದಾಂತ್ ಇಲ್ಲಿ ನೋಡು.
ಮಾವಿನಕಾಯಿ ಬಿಲ್ಲಿಂಗ್ ಆತ ಅದೇ.
ಬಿಲ್ಲಿಂಗ್ ಆತು.
ಹಾ ಚಲೋ ಇದ್ರೆ ನನ್ನ ಅಳಕೆಲಿಡು.
ನಿನ್ ಹೆಸರು ಬರ್ದಿತ್ತ?
ಹಾ
ಝಾನ್ಸಿ ಹತ್ತ ಹೆಸರು ಬರ್ದಿಟ್ಟ.
ಹೆಸರು ಬರ್ದಿಡು. ಹಾ ರೇಣು ಅಂದ್ರೆ ಯಾರು? ಹಾ ಏ ರೇಣು ಅಂದ್ರೆ ಯಾರು? ರೇಣು ಕರ್ದಿಕ್ಕೆ ಬತ್ ನೋಡವ. ನೋಡು, ರೇಣು ರೇಣು ಕರ್ದಿಕ್ಕೆ ಬತ್ ನೋಡವ. ಮಲ್ಗೋವ ಅದು ಯಾವುದು? ಅದು ಯಾವುದು?
ಬಾದಾಮಿ, ಇದು ಬಾದಾಮಿ.
ಅದು ಬಾದಾಮಿ.
ಮಲ್ಲಿಕ.
ಮಲ್ಲಿಕ.
ಮ್ಯಾಂಗೋ ಪಿಕ್ ಅಂತೂ ಮಾಡತ್ತು ಸಿಕ್ಕಾಪಟ್ಟೆ ಸುಸ್ತಾಯ್ತು. ಊಟ ಯಾವಾಗ ಸಿಗ್ತೋ ಕಾಯ್ತಾ ಇದ್ಯಾ? ಇನ್ನು ಹಣ್ಣಾದ್ಮೇಲೆ ತಿಂದ್ಬಿಟ್ಟು ರುಚಿ ಹೆಂಗಿದ್ದೇವೆ ಮತ್ತೆ ರಿವ್ಯೂ ಕೊಡ್ತೀನಿ.
ಚಲೋ ಇತ್ತು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಲಾಸ್ಟ್ ಇಯರ್ ಮಾಡಿದ, ಅದಕ್ಕೂ ಲಾಸ್ಟ್ ಇಯರ್ ಮಾಡಿದ. ಈ ವರ್ಷ ಬೇರೆ ತೋಟ ಅದೇ ಮ- ಮಲ್ಗೋಬಾ, ಬಾದಾಮಿ, ಬಾದಾಮಿ. ಹೌದೌದು, ವೆರೈಟಿ ವೆರೈಟಿ ಚೆನ್ನಾಗಿತ್ತು. ದೊಡ್ಡ ತೋಟ, ಸಿಕ್ಕಾಪಟ್ಟೆ ಜನ ಇದ್ದ, ಎಲ್ಲರೂ ಎಂಜಾಯ್ ಮಾಡ್ತಾರೆ. ಗುಡ್.
ನಾನು ಇನ್ನೇ ರಾತ್ರಿ ಇಡೀ ಹೊರಗಿದ್ನಿಲ್ಲ, ಎಲ್ಲ ಖರ್ಚಾಗಿ ಹೋಗ್ತಾ ಕೊಯ್ದು ಹೇಳಿ. ಇಲ್ಲಿ ನೋಡ್ರಿ, ನಾಳೆ ಬಂದ್ರು ಇದ್ದು ಬೇಕಷ್ಟು.
ಅದೇ ಮುಂದೆ
ನನ್ನಷ್ಟು ದೊಡ್ಡ ಮಾವಿನ ಹಣ್ಣು ನಿನ್ನಷ್ಟು ದೊಡ್ಡ ಮಾವಿನ ಹಣ್ಣುವರೆಗೂ.
ಓಹೋ, ಚಿಂತೆ ಗೊತ್ತು.
ಊರ್ ಬದಿಯಕ್ಕಿಂತ ಮಾವಿನ ಹಣ್ಣು ತಿಂತಿದ್ದ ಇಲ್ಲಿ. ಊರ್ ಬದಿಯ ಪಕ್ಕ ಹಾಕು ಬಗೆಯಲ್ಲಿ ಹೊಟ್ಟೆ ಕಿಚ್ಚು ಬರ್ತದೆ. ಊರ್ ಬದಿಯಿಂದ ಕಳಿಸು ಅಂದ್ರೆ ಕಳಿಸ್ತು ಇಲ್ಲ, ನಂಗನೆ ಊರಿಗೆ ಕಳಿಸ್ಲಕ್ಕ ಅಷ್ಟಿದ್ದು ಮಾವಿನ ಹಣ್ಣು.
ಹೌದು, ಆದ್ರೆ ಈ ಹಣ್ಣೆಲ್ಲ ಈ ನನಗೆ ಕೊಯ್ಯಲಕ್ಕಲ್ಲಿ ಮರನೇ ಇಲ್ಲ, ಹೆಂಗ್ ಕಳಿಸ್ತಾ ಪಾಪ ಅವು? ಊರಲ್ಲಿ ಮರ ಇದ್ರು ಕಳಿಸ್ತಾ.
ಬಾದಾಮಿ, ಉಪ್ಪಿನಕಾಯಿ, ಗೊಜ್ಜಿಂದಕಾಯಿ, ಮಲ್ಗೋಬಾ, ಮಲ್ಗೋವಾ.
ಪರ್ಸನಲ್ ತೆಗೆದ್ರೆ ಚೆನ್ನಾಗಿ ಬರುದಿಲ್ಲ.
ನೀಲಮ್ ಇತ್ತು, ನೀಲಮ್ಮು. ಮತ್ತೆ ಅದೊಂದು ಹೊಸ ಜಾತಿದ್ದು ಸಣ್ಣ ಸಣ್ಣ ಹಣ್ಣು ತಿಂದಾಯ್ತು, ಫುಲ್ ಸ್ವೀಟ್ ಇತ್ತು, ಫುಲ್ ಸ್ವೀಟ್ ಇತ್ತು ಅಲ್ಲಿ. ಅದೊಂದು ಸ್ವೀಟ್ ಇದ್ದು ಹಣ್ಣಿತ್ತು, ಎಲ್ಲ ತಿಂದ ಖುಷಿ ಆಯ್ತು.
ಬಿದ್ದಣ್ಣ.
ಝಾನ್ಸಿ ಅಕ್ಕಂಗ್ ಖುಷಿ ಆಯ್ತಾನೆ.
ಹೌದು, ಖುಷಿಯಾಗೇ.
ಝಾನ್ಸಿ ಅಕ್ಕ ನೋಡಿ ಖುಷಿಯಾಗಿ ವಿಡಿಯೋ ಮಾಡ್ತಾ ಇದ್ರು.
ಹೌದು.
ನಮ್ ಝಾನ್ಸಿ ಅಕ್ಕನಷ್ಟು ಆಕ್ಟಿವ್ ಯಾರು ಇಲ್ಲ. ನಂಗೆ ಅಂತ ಇನ್ಸ್ಪಿರೇಷನ್ ಝಾನ್ಸಿ ಅಕ್ಕ ಅಂತ. ಯಾಕಂದ್ರೆ ಅದ್ರ ವಯಸ್ಸಿಗೆ ಅದು ಎಷ್ಟು ಆಕ್ಟಿವ್ ಇದ್ದು ನೋಡಿ ಝಾನ್ಸಿ ಅಕ್ಕ. ಎಲ್ಲರೂ ಎಲ್ಲರೂ ಚಪ್ಪಾಳೆ ತಟ್ಟಿ ಝಾನ್ಸಿ ಅಕ್ಕ.
ಓ, ನನ್ಕಿಂತ ಅಲ್ಲ, ನನ್ಕಿಂತ ಹೆಚ್ಚಿಗೆ ವಯಸ್ಸಾದವ್ರು ಬಂದ, ಆದ್ರೆ ಇದರಲ್ಲಿ
ಆದ್ರೂನು ಇನ್ಸ್ಪಿರೇಷನ್ ಅದು ಕೆಲವೊಬ್ರಿಗೆಲ್ಲ. ಯಾಕೆಂದ್ರೆ ಅದು ಅಷ್ಟು ವಯಸ್ಸಿಗೆ ಇವತ್ತು ಇಲ್ಲಿ ಬಂತು.
ಏ, ಅದೆಂತ ವಯಸ್ಸೆ? ಹತ್ತೊಂಬತ್ತು ಇಪ್ಪತ್ತಷ್ಟೇ.
ಅಲ್ಲ,
ನಾಳೆ ಮತ್ತೊಂದ್ ಕಡೆ ಹೋಗ್ತು.
ಪ್ಲಸ್ ಮೂವತ್ತು.
ಈಗಿಂದೀಗ ಹೇಳಿದ್ರೆ ಹಾಡು ಹೇಳ್ತು, ಡಾನ್ಸ್ ಮಾಡ್ತು, ಎಲ್ಲದಕ್ಕೂ ಸೈ ನಮ್ ಝಾನ್ಸಿ ಅಕ್ಕ. ಝಾನ್ಸಿ ಅಕ್ಕಂಗೆ ಜೈ.
ಅದು ನಾನು ಇಲ್ಲಿ ಅಲ್ಲ, ಮಲ್ಲಿಕಾ ಕೊಯ್ಲಿಕ್ಕೆ ಬಂದಿದ್ದು.
ಯೂಟ್ಯೂಬ್ ನೋಡ್ಕೊಂಡು ನನ್ನ ಅತ್ತೆ ಎಲ್ಲರೂ ನೋಡಿದ್ದ ಡ್ಯಾನ್ಸ್ ಎಲ್ಲ.
ಹಾ, ಅದೇ ಅದೇ ಖುಷಿ ಆಗ್ತು. ಅದೇ ಅನ್ನಲ್ಲ, ನಾನಂತೂ ಮಲ್ಲಿಕಾ ಕೊಯ್ಲೇಳಿ ಬಂದಿದ್ದು. ಆದ್ರೆ ಮಲ್ಲಿಕಾ ಕೊಯ್ದದಿಂದ ಹೆಚ್ಚಿಗೆ ಬಿದ್ದಿದ್ದ ಹಣ್ಣು ಎಕ್ಕಿದ್ದೇ ಹೆಚ್ಚು. ಎಂತಕ್ಕೆ ನಮ್ಗೆ ಖುಷಿ ಇದ್ದಿದ್ದೆ ಬಿದ್ದಿದ್ದ ಹಣ್ಣು ಎಕ್ಕುದ್ರಲ್ಲಿ. ಅಂದ್ರೆ ನಾವು ಕೊಯ್ದಿದ್ದೆಲ್ಲಕ್ಕಿಂತ ಹೆಚ್ಚಿಗೆ ನಾವು ಬಿದ್ದಿದ್ದ ಹಣ್ಣು ಎಕ್ಕ ತಿಂದು ಬೆಳೆದವರು ನಾವು. ಆಗ ಬಿದ್ದಿದ್ದ ಹಣ್ಣು ಎಕ್ಕೊಂಡು ತಿಂದೆ ಖುಷಿ ಕೊಟ್ಟುಬಿಟ್ಟಿದೆ. ಇನ್ನು ಮಲ್ಲಿಕಾ ಕೊಯ್ದದಿದ್ರೆ ಅದು ಹಣ್ಣಾದ್ಮೇಲೆ ರುಚಿ ನೋಡೋದು ನಾವೇನು.
ಇವಾಗ ಯಾವಾಗ ಹಣ್ಣಾಗ್ತು ಯಾವಾಗ ಹಣ್ಣಾಗ್ತು ಕಾಯ್ಕೊಂಡು ಕುತ್ಕೊಳ್ಳೋ ದಿನ ದಿನ ಹೋಗೋದು, ಎರಡ್ ಸತಿ ತೆಗೆದು ನೋಡೋದು, ಮತ್ತೆ ಮುಚ್ಚಿಡೋದು, ಹಣ್ಣಾಯ್ದಿಲ್ಲ ಹಣ್ಣ.
ಹೌದು, ಇದು ಹೌದು. ಅದೇ ಬಿದ್ದ ಹಣ್ಣು ಹೆಕ್ಕಿದ್ರೆ ಆಗಲ್ಲ ನಾವು. ಹಾ.
ಇದನ್ನ ಗಳಿ ಹಣ್ಣು ಹಪ್ಪಕ್ಕಿಂತ ಮುಂಚೆ ತಿನ್ನ.
ಹೌದೌದು, ಅದೇ.
ಎರಡು ಮಲ್ಲಿಕಾ ಮಲ್ಲಿಕಾ ಮಲ್ಲಿಕಾ.
ನಾನ್ ಬಾದಾಮಿ ಎಲ್ಲ ತಗೊಂಡಿದ್ದೆಲ್ಲ, ಮಲ್ಲಿಕಾ ಒಂದು ಆರು ಏಳು ಕೊಯ್ದಿದ್ದೆ, ಎಷ್ಟಾಗ್ತು ನೋಡವು.
ಕ್ಯಾಂಡಿಡ್ಗಳು ಯಾವತ್ತೂ ಚೆನ್ನಾಗಿ.
ನಾವು ಅವಾಗಲೇ ಹೇಳ್ದಂಗೆ ನಾವು ಬಾಲ್ಯದ ನೆನ್ಪು ಮಾಡ್ಕೊಂಡು ಬಿದ್ದಿದ್ದು ತಿಂದಂಗೆ ಮಾವಿನಕಾಯಿ ತಿಂತಾ ಇದ್ದಿದ್ದು. ಓ, ಸ್ವೀಟ್ ಇದಾ? ಹಾಂ, ಅದೇ ಕೆಲವೊಂದು ಇದಾಗಿದೆ. ಅದು ನೀವು ಅದನ್ನೇ ತಿಂತಾ ಇದ್ದಿದ್ದಲ್ದ? ಅದೇ ಹಣ್ಣು, ಅದು ಊರ ಹಣ್ಣು ಹೇಳ್ತೀವಲ್ಲ ಅಂತ ಕಾಯಿ ಚೆನ್ನಾಗಿದ್ದ? ಹಾಂ, ಅದೇ ಮನೆಗೆ ಹೋದ್ಮೇಲೆ ಇನ್ನು ಯಾವ್ದಾದ್ರು ತಿನ್ನೋದೋ ಗೊತ್ತಿಲ್ಲ. ಇಲ್ಲಿ ಎಲ್ದಾಗ ಎಲ್ಲದು ಬೇಕು ಅನಿಸ್ತು ಮನೆಗೆ ಹೋದ್ಮೇಲೆ.
ಎಲ್ಲ ಹಣ್ಣನ್ನು ಪಿಕ್ ಮಾಡ್ಕೊಂಡ್ರೆ ಎಲ್ಲ ಒಟ್ಟಿಗೆ ಹಣ್ಣಾದ್ರೆ ಮೋಸ್ಟ್ಲಿ.
ಅದೇ ಹೌದು, ಅಲ್ಲ ಫ್ರಿಜ್ಜಲ್ಲಿ ಜಾಗ ಬೇಕಲ್ಲ ಅಷ್ಟು ಒಂದೇ ಸಲ ಇಡ್ಲಿಕ್ಕೆ, ಹೊಟ್ಟೆಲೂ ಜಾಗ ಬೇಕು ಒಂದೇ ಸಲ ತಿನ್ಲಿಕ್ಕೆ, ಫ್ರಿಜ್ಜಲ್ಲೂ ಬೇಕು. ಅದು ಒಂಥರ ಖುಷಿ ಇದು, ನಾವೇ ಕೈಯಾರೆ ಕೊಯ್ದು ಖುಷಿ ಇದು.
ಹೌದು, ಆರ್ಗನೈಸ್ ಮಾಡಿದ್ದಕ್ಕೆ.
ಹೌದು, ಅದೇ ನಾವೀಗ ಮೂರನೇ ಮೂರನೇ ವರ್ಷನೇನೋ ಬಂದಿದ್ದು. ಆದ್ರೂ ಒಂದೊಂದು ವರ್ಷ ಒಂದೊಂದು ಕಡೆ ಹೋಗ್ತಾ ಇದ್ದಿದ್ದು. ಹಾಗೆ ಒಂಥರ ಹೊಸ ಖುಷಿ. ಅಂದ್ರೆ ಊರಲ್ಲಿ ಇಷ್ಟೊಂದು ಗಿಡ ನಾವು ನೋಡೋದು ಕಷ್ಟ. ಮತ್ತೆ ಈ ರೀತಿ ನಮಗೆಲ್ಲ ಬಿಡೋದು ಇಲ್ಲ. ಮತ್ತೆ ನಮ್ಮ ನೆಂಟರಿದ್ರು ಅಲ್ಲ, ನಮ್ಮ ನೆಂಟರಾದ್ರೂ ಇಷ್ಟು ಮರ ಹತ್ತಿ ಕೊಯ್ದಕ್ಕೆ ಬಿಡೋ ಕಷ್ಟ. ಯಾಕೆಂದ್ರೆ ಅವರು ಪಾಪ ವ್ಯಾಪಾರಕ್ಕಾಗಿ ನೆಟ್ಟದ್ದಿರ್ತು. ಇದು ಇವರು ವ್ಯಾಪಾರಕ್ಕಾಗಿ ನೆಟ್ಟದಿದ್ರು ಪ್ರೀತಿಯಿಂದ ನಮಗೆ ನಾವೇ ಕೈಯಲ್ಲೇ ಕೊಯ್ಯೋಕ್ಕೆ ಬಿಟ್ಟಿದ್ದು ನಿಜ ಹೇಳ್ಬೇಕಿರೋ ಒಂಥರ ಖುಷಿ ಅನಿಸುತ್ತೆ.
ಹೌದು ಹೌದು.
ಸುಜಾತಿಗೆ ಸುಸ್ತಾಗಿ ಕುತ್ಕೊಂಡಿದ್ದು. Thank you.
ಬಾದಾಮಿ ಕಡಿಮೆ ಅಲ್ವಾ?
ನಗೆದ್ದೆ ನಗೆದ್ದೆ.
ಮಲ್ಲಿಕಾ ರೇಟ್ ಹಾಕಿ ಮೇಡಮ್.
ನೀವೇ
ಎಷ್ಟಿದೆ ಮಲ್ಲಿಕಾ?
ವೆನಿವೇಸ್
ಸೆಕೆಂಡಿಗೆ ನಂಗೆ
ಶರಪಂಜರದ್ದು ಕಲ್ಪನಂದ ಡೈಲಾಗ್.
ಬಿಸ್ಕಿಟ್ ಬೇಕಾದ್ರೆ ತಗೊಳ್ಳಿ. ನೀವು ಹೋಗಿ ಬಿಸ್ಕಿಟ್ ಬೇಕಾ? ಬೇಕಾನೆ ಸಂಜೆ ಆತ
ಎಲ್ಲ ಸೋಲ್ಡ್ ಔಟ್.
ಸೋಲ್ಡ್.
ಇದು ಮಲ್ಲಿಕಾನೇ ಅಲ್ವಾ?
ನೋಡಿ, ಚಿಕ್ಕನು ಕೊಯ್ತಾ ಇದ್ದಿದ್ದು. ನೋಡಿ, ದೊಡ್ಡ ದೊಡ್ಡದಾಗಿರೋ ಚಿಕ್ಕು ಇದೆ. ಆ ಒಂದಿದ್ದದ ಅಡಿಲೇನ. ಹ್ಞೂ, ಅದಕ್ಕೆ ಹಲ್ಲೇ ಇಲ್ಲ, ಅದ್ರ ಕಲ್ಲಿ ಇದೆ. ಹ್ಞೂ ಹಾಂ, ಹೊತ್ತು ಬಿತ್ತು ಬಂತು. ಅದ್ರ ಆಚೆಗೂ ಒಂದು ದೊಡ್ಡದಿದ್ದು. ಹಾಂ, ಅದೊಂದು ದೊಡ್ಡದಿದ್ದು. ಅಥವಾ ಹೆಣೆ ಬಗ್ಸುಲಕ್ಕಾಗ್ತಾ ಇಲ್ಲ
ಇಲ್ಲಿಯೇ.
ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನಮಸ್ತೆ, ಸತೀಶ್ ಅಂದ್ಬಿಟ್ಟು.
ಹಾಂ,
ನಾವು ಈ ತೋಟದ ಓನರು.
ಓನರ್ ಅಲ್ವಾ? ಹ್ಞೂ
ಸೊ ಇಲ್ಲಿ ಮ್ಯಾಂಗೋ ಪಿಕ್ ಮಾಡ್ಲಿಕ್ಕೆ ಎಲ್ಲರೂ ಬಂದಿದ್ದಾರೆ, ತುಂಬಾ ಸಂತೋಷ.
ಹಾಂ,
ಆ, ಮುಖ್ಯ ಉದ್ದೇಶ ಇದರಲ್ಲಿ ನಮಗೆ ಕೆಮಿಕಲ್ ಫ್ರೀ.
ಹೌದು,
ಇವಾಗ ಕೆಮಿಕಲ್ ಹಾಕಿ ಹಣ್ಣು ಮಾಡಿರೋದು ಸಾಕಷ್ಟು ಮಾರ್ಕೆಟಲ್ಲಿ ಸಿಗುತ್ತೆ, ಕಡಿಮೆಗೂ ಸಿಗ್ಬೋದು, ಸಾಕಷ್ಟು ಸಿಗ್ಬೋದು. ಆದರೆ ಅದರಿಂದ ಅನುಕೂಲಗಳಿಗಿಂತ ಅನಾನುಕೂಲಗಳು ಜಾಸ್ತಿ.
ಜಾಸ್ತಿ.
ಆ, ನಮ್ಗಿಲ್ಲಿ ಆ, ಆ, ಸ ಹೆಗಡೆ ಅವ್ರು ಬಂದು ನಮ್ಮನ್ನು ಅಪ್ರೋಚ್ ಮಾಡಿ ಜನಗಳಿಗೂ ಅನುಕೂಲ ಆಗಬೇಕು, ನಮಗೂ ಅನುಕೂಲ ಆಗಬೇಕು, ಮತ್ತೆ ಒಂದು ಹೊಸ ಅನುಭವ ಆಗಬೇಕು,
ಹೌದು, ನಮಗೆಲ್ಲ ಖುಷಿಯಾಗಿದೆ. ಇವತ್ತು ತುಂಬ ಮಂದಿ ಖುಷಿ ಪಟ್ಟಿದ್ದಾರೆ. ನಿಮಗೂ ಒಂದು ಹೊಸ ಅನುಭವ. ಯಾಕೆಂದರೆ ಆದರೆ ಇಲ್ಲಿ ಕೆಳಗಡೆ ಬಿದ್ದಿದ್ದು ನೋಡಿದಾಗ ನಂಗೆ ತುಂಬ ಬೇಜಾರಾಯಿತು. ಯಾಕೆಂದರೆ ಕೆಳ ಹಾಂ ಕೊಯ್ಕೊಳ್ಳಿ ಕಡಲೆ ಕೆಳಗೆ ಬಿದ್ದಿದ್ದು ನೋಡಿದವಾಗ ನಮಗೆ ನಿಮ್ಗೆ ಯಾವುದು ಬೆಲೆ ಸಿಗ್ತಾ ಇಲ್ವಲ್ಲ ಅಂತೇಳಿ ಬೇಜಾರಾಗಿತ್ತು. ಆದರೆ ನಾವು ಒಂದು ಸ್ವಲ್ಪ ಹಣ್ಣನ್ನು ಖುಷಿಯಿಂದ ತಿಂದಿದ್ದೀವಿ, ತುಂಬ ಚೆನ್ನಾಗಿದೆ. ಅದೇ ನಿಮಗೆ ಈ ವರ್ಷಕ್ಕೆ ಈ ರೀತಿ ಮ್ಯಾಂಗೋ ಪಿಕ್ ಮಾಡೋದ್ರಿಂದ ಲಾಭನೋ ಲಾಭ ಆಗಿಲ್ಲ ಅಂದರೂ ನಿಮಗೆ ತುಂಬ ಪ್ರತಿಕ್ರಿಯೆ ಬರುತ್ತೆ, ತುಂಬ ಜನರ ಪ್ರತಿಕ್ರಿಯೆ ಬರುತ್ತೆ, ಲಾಭನೇ ಆಗಿರುತ್ತೆ.
ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ, ಹೌದು,
ಯಾಕೆಂದರೆ ನಿಮಗೆ ಮಾರ್ಕೆಟ್ ರೇಟ್ನಲ್ಲಕ್ಕಿಂತಲೂ ಹೆಚ್ಚಿಗೆ ತಗೊಳ್ತಾ ಇದ್ದಾರೆ. ಆದ್ರೂ ಇದೊಂಥರ ನಿಮಗೂ ಹೊಸ ಅನುಭವ ಆಗಿರುತ್ತೆ, ನಮಗೂ ಇದು ಹೊಸ ಅನುಭವನೇ.
ಖಂಡಿತ ಖಂಡಿತ. ನಮಗೆ ಅತಿಯಾಗಿ ಇದರಲ್ಲಿ ಏನು ದುಡ್ಡು ಮಾಡಬೇಕು ಅನ್ನೋ ಇಂಟೆನ್ಷನ್ ನಮಗೇನಿಲ್ಲ.
ಅದೇ
ನಮ್ಗೆ ಏನು ಮಾಮೂಲಿ ಸಿಗ್ತಾ ಇತ್ತು ಆ ಬೆಲೆ ನಮಗೆ ಸಿಕ್ಕಿದ್ರೆ ಮಿಕ್ಕಿದ್ದು ಜನಗಳು ತಗೊಂಡೋಗಿ ಖುಷಿ ಪಟ್ಟರೆ ನಮ್ಗೆ ಅದೇ ಒಂದು ಸಂತೋಷ.
ಅದೇ ಇದನ್ನು ನಾಲ್ಕು ಮಂದಿಗೆ ಹಂಚಿದರೆ ನಿಮ್ಗೆ ಅದನ್ನೆಲ್ಲ ಇನ್ ಯಾರಿಗೂ ಇರೋದಿಲ್ಲ.
ಒಳ್ಳೆ ಮನಸ್ಸು.
ನಾವು ಹಳ್ಳಿಯಲ್ಲೂ ಇಂಥನ್ನ ನಾವು ನಮ್ಮೂರಲ್ಲೆಲ್ಲ ಇದ್ರೂ ಇಷ್ಟೊಂದು ಮಾವಿನ ಬೆಳೆ ಒಂದೇ ಕಡೆ ಇದ್ದಿದ್ದು ತುಂಬ ಕಡಿಮೆ. ಇಲ್ಲಿ ಬೆಂಗಳೂರಿನಲ್ಲಿ ಬಂದ್ಕೊಂಡು ನಾವು ಸಿಟಿಯಲ್ಲಿ ಇದ್ಕೊಂಡು ಹಳ್ಳಿ ಲೈಫನ್ನು, ಅಂದರೆ ಹಳ್ಳಿಯಲ್ಲಿರುವಂಥ ಖುಷಿಯನ್ನು ಪಡೆದಿದ್ದೀವಲ್ಲ, ಅದು ನಮಗೂ ತುಂಬ ಖುಷಿಯಾಗಿದೆ.
ಖಂಡಿತ ಬನ್ನಿ, ಇದು ಒಂದೇ ವಿಚಾರಕ್ಕೆ ಅಲ್ಲ, ನಿಮ್ಗೆ ಯಾವಾಗ ಬರ್ಬೇಕನ್ಸುತ್ತೆ ಬನ್ನಿ, ಇರಿ.
ಇಲ್ಲಿ ಏನಿದೆ ಅದನ್ನ ಅನುಭವಿಸಿ ಮಜಾ ಸಂತೋಷ ಪಡಿ.
ಅದೇ ಇವತ್ತು ನಮಗೆ ಬೆಳಿಗ್ಗೆಯಿಂದ ಸಂಜೆ ತನಕ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಆಯಿತು, ನಿಮ್ಮ ಪರಿಚಯ ಆಗಿದ್ದು ತುಂಬ ಖುಷಿ ಆಯಿತು.
ಇದರಿಂದ ನಮ್ದು ಆಂಜನೇಯನ ದೇವಸ್ಥಾನದಲ್ಲಿ ವರ್ಷದಲ್ಲಿ ಕಡಿಮೆ ಅಂದ್ರೂ ಹದಿನೈದು ಪ್ರೋಗ್ರಾಮ್ ನಡೆದೇ ನಡೆಯುತ್ತೆ.
ಹಾಂ,
ಸೊ ಅದಕ್ಕೂ ಭಾಗವಹಿಸಿ, ನಿಮ್ಗೂ ಒಂದು ಖುಷಿ ಸಿಗುತ್ತೆ.
ಅದೇ
ಕಂಪ್ಲೀಟ್ ಡೇ ಎಂಗೇಜ್ ಆಗಿರ್ತೀರಾ.
ಅದೇ
ಇದೊಂದೇ ಅಲ್ಲ, ಆನ್ the way ಹೋಗ್ತಾ ಎರಡು ಮೂರು ತುಂಬಾ ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ, ಡ್ಯಾಮ್ ಇದೆ.
ದೇವಸ್ಥಾನಗಳು. ಹೌದು,
ಸೊ ಮಕ್ಕಳೊಂದಿಗೆ ಟೈಮ್ ಸ್ಪೆಂಡ್ ಮಾಡಿ ಎಲ್ಲರಿಗೂ.
ಅದೇ ಅದೇ ಇವತ್ತಿಗೆ ಮುಗ್ದಿದ್ದಲ್ಲ, ಇನ್ನೂ ಬನ್ನಿ ಅಂತೇಳಿ ನೀವು ಖುಷಿಯಿಂದ ಕರಿತಾ ಇದ್ದೀರಲ್ಲ, ಇದು ತುಂಬ ಖುಷಿ ಆಗುತ್ತೆ. ಇಂಥ ರೈತರನ್ನ ನಾವು ನಿಜ ಹೇಳ್ಬೇಕಿದ್ರೆ ತುಂಬ ಖುಷಿಯಿಂದ ಹೊಗಳಬೇಕು ಅಥವಾ ನಿಮ್ಮ ಕಾರ್ಯಕ್ಕೆ ಒಂದು ಶಬಾಷ್ಗಿರಿ ಕೊಡಬೇಕೋ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಇಂಥ ರೈತರಿದ್ದರೆ ನಮ್ಮ ದೇಶ ಉದ್ಧಾರ ಆಗೋದು, ರೈತರಿಂದನೇ ನಮ್ಮ ದೇಶ ಆಗ್ತಾ ಇರೋದು. ಇಂಥ ರೈತರು ಸಾವಿರಾರು ಹುಟ್ಟು ಬರಲಿ, ಇದೇ ರೀತಿ ಪ್ರೀತಿಯನ್ನು ಹಂಚಲಿ. ಮಾವಿನಕಾಯಿ ಜೊತೆಗೆ ಪ್ರೀತಿಯನ್ನು ಹಂಚ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತೇಳಿ ಹೇಳ್ತಾ ಇದ್ದೀರಾ. ತುಂಬ ಖುಷಿ ಆಯಿತು, ಧನ್ಯವಾದ.
ಖಂಡಿತ, thank you.
ಇದು ಕೇಳ್ಕೊಂಬ.
ನಂಗೊಂದು ಇದು ಕೊಡ್ತೀರಾ ಸ್ಕ್ಯಾನರ್ ಒಂದು ಸ್ವಲ್ಪ ನನ್ನೊಂದು ಮಾಡಿಬಿಡ್ತೀನಿ.
ತುಂಬ ಖುಷಿ ಆಯಿತು ಮೇಡಮ್. ಇದು ನೀವು ಈಗ ಈಗಾಗಲೇ ಎಷ್ಟು ಮಂದಿ ಮಾಡಿದಿರಲ್ಲ, ಆಮೇಲೆ ಲೆಕ್ಕ ಸಿಗುತ್ತೆ ಹೇಗೂ. ನಾವೀಗ ನೂರೈವತ್ತು ಮಂದಿಕ್ಕಿಂತಲೂ ಹೆಚ್ಚಿಗೆ ಬಂದಿದ್ದೀವಿ. ಬಿಲ್ ಆಗಿದ್ದು ಹಾಗೆ ಒಂದು ನೂರು ಬಿಲ್ ಆಗಿರಬೇಕು. ಎಷ್ಟಾಯಿತು ಈಗ ಸಾಧಾರಣ? ನಲವತ್ತೈದು ಆಗಿದೆ. ಅದೇ ಒಂದು ಐವತ್ತು ಫ್ಯಾಮಿಲಿಗೆ ಹೇಳಿದ್ದು, ಐವತ್ತೈದು ಇದ್ದಿರಬೇಕು. ಅದು ನಿಮ್ಗೆ ಬಿಲ್ ಮಾಡುವಾಗ ಎಲ್ಲ ಒಟ್ಟಿಗೆ ತೊಗೊಂಡಿದ್ದು ಇದೆ. ತುಂಬ ಖುಷಿ ಆಯಿತು. ನಾವೆಲ್ಲ ಸ್ವಲ್ಪನೇ ತಗೊಂಡಿದ್ದೀವಿ, ಉಳಿದವ್ರಿ. ಹ್ಞೂ, ಇಪ್ಪತ್ತಿಗೆ ನಾನು ಎಲ್ಲರ್ಕಿಂತ ಹಾಂ ಹಾಂ
ನಾನು ನಾನು ಇಪ್ಪತ್ತು ಕೆ ಜಿ ತಗೊಂಡಿದ್ದೀನಿ ಇಲ್ಲಿ. ನಾನು ಈ ಮಲ್ಲಿಕ ಇಪ್ಪತ್ತು, ಕಡೆಗೆ ಮಲಗೋಬ ಹನ್ನೆರಡು, ಕಡೆಗೆ ಸಪೋಟ ಎರಡು, ಕಡೆಗೆ ಬಾದಾಮಿ ಮೂರು.
ಹಾಂ ಮೂರು ಅಷ್ಟು ತಗೊಂಡಿದ್ದೀರಾ. ನಾ ತಗೊಂಡಿದ್ದು ಎಲ್ಲ ಸೇರಿ ನಾನ್ನೂರೈವತ್ತೈದು, ನಾಲ್ಕೂವರೆ ಕೆ ಜಿನೇನೋ ಆಗಿದೆ. ಆದರೆ ತುಂಬ ಖುಷಿ ಇದು. ಈ ಖುಷಿ ಮುಂದೆ ಎಲ್ಲೂ ಸಿಗೋಲ್ಲ ಇದು.
ಹೌದು ಹೌದು.
ಹೆಂಗೆ ನಂದು Jhansi Ideas ಹೇಳಿ, ಝಾನ್ಸಿ, ಹಾಂ ಝಾನ್ಸಿ ಹೇಳಿ ಕರೆಯೋದು ನನಗೆ. ಗಾಡಿಗೂ ಹಸಿವೆ ಆಯ್ತಾ ಅಂತೇಳಿ ನೋಡಿ. ಲಾಸ್ಟ್ ಬಿಲ್ ನಮ್ಮದೇ. ತುಂಬ ಮಂದಿ ಖುಷಿ ಖುಷಿಯಿಂದ ಎಲ್ಲ ಮಾವಿನಕಾಯಿ ತಗೊಂಡು ಬಿಲ್ಲಿಂಗ್ ಮಾಡ್ಸಾಯ್ತು. ಯಾವ ರೀತಿ ಬಂದಿದೆ ಅಂತೇಳಿ ಆಮೇಲೆ ನೋಡೋಣ.
ಅಲ್ವಾ?
ಅಲ್ಲಲ್ಲ, ಅದು ಇದಕ್ಕಂತಲ್ಲ, ಉಪ್ಪಿನಕಾಯಿ ಅಂತಲ್ಲ.
ಹೌದು
ನಾನು ಇದ್ರ ತಗೊಳ್ಳೇ ಇಲ್ಲ, ನನ್ನ ತೆಗಿ ಎರಡು ಇದು ಮಾಡ್ತೀನಿ. ಬಲ್ತಿದೆ ಅಲ್ಲ, ಅದು ಹೇಗೆ ಮಾಡ್ತಾರೆ ಗೊತ್ತಿಲ್ಲ ನನಗೆ.
ಹೌದು.
ಅದು ಯಾವ ಕಾಯಿ ಇದು?
ಕಾಡ್ ಮಲ್ಗುಬಾ ಅಂತಾರೆ, ಬಟ್ ಇದು ಉಪ್ಪಿನಕಾಯಿ ಕೊಡ್ತಾ ಇದೀವಿ ಎಲ್ಲಾರು.
ಉಪ್ಪಿನಕಾಯಿ ಕೊಡ್ತಾ ಇದ್ದೀರಾ? ಹ್ಞೂ, ಅದೇ ಅದು ನಾನು ನೋಡೋಣ ಅಂತೇಳಿ ಒಂದು ವೀಡಿಯೋ ಮಾಡಾಕೋಣ, ಯಾವ ರೀತಿ ಬರುತ್ತೆ ಅಂತೇಳಿ ಹೇಳ್ತೀನಿ.
ಎಲ್ಲ ತುಂಬ ಹಾ, ಸಿಪ್ಪೆ ದಪ್ಪ ಇದೆ, ಹಾಗಾಗಿ ಆ, ಹುಳಿನೂ ಇದೆ.
ಹಾಂ ಹಾಂ ಉಪ್ಪಿನಕಾಯಿಗೆ ಅಂದರೆ ಹಣ್ಣಿಗೆ ಬರೋಲ್ಲ ಅಂತೇಳಿ ಹೇಳ್ತಾ ಇದ್ರಲ್ವ, ಅದೇ.
ಆ, ಉಪ್ಪಿನಕಾಯಿ ಆಗತ್ತೆ. ಹಣ್ಣಿಗೆ ಬೇಡ ಅಂತ ನಾವು ರೆಕಮೆಂಡ್ ಮಾಡಲ್ಲ.
ಓಕೆ, thank you. ಹ್ಞೂ ನೋಡಿ, ಪರೋಪಕಾರಕ್ಕಾಗಿ ಅಲ್ಲ, ಇದು ಇಲ್ಲಿಂದ ಅಲ್ಲಿ ನಮ್ಮ ದಾರಿವರೆಗೆ ಪಿಕಪ್ ಮಾಡ್ತಾ ಇದ್ದಿದ್ದು, ಪಿಕಪ್ ಗಾಡಿ ಇದೆಯಾ?
ಬೀಳ್ತಾ ಇದ್ದಾನ ಅಲ್ಲ, ನನ್ ಬ್ಯಾಗಿಂದ ಬೀಳ್ತಾ ಇದ್ದ ಮತ್ತೆ.
ಪಿಕಪ್ ಗಾಡಿ.
ಹೌದು, ನಮ್ಮದು ಒಂದು ಸಣ್ಣ ಬ್ಯಾಗ್ ಇದೆ, ನಡ್ಕೊಂಡು ಹೋಗೋ ಬದಲಿಗೆ ಪಿಕಪ್ ಗಾಡಿ ಆಗಿದೆ ಈಗ. ಇಂಥ ಖುಷಿ ನಮಗೆ ಹಣ ಕೊಟ್ಟರು ಸಿಗೋದಿಲ್ಲ ಇದು. ಖುಷಿ ಆದಿಲ್ಲ ನಾ ಫಸ್ಟ್ ಟೈಮ್ ಬಂದಿದ್ದು.
ಓ, ಭಾಳ ಖುಷಿ ಆಯ್ತು.
ಇಷ್ಟು ದಿವಸ ಬರೀ ಗ್ರೂಪಲ್ಲಿ ನೋಡಿ ಇದೆ ನೋಡು, ಎಷ್ಟು ಜನರಿಗೆ ಹೆಲ್ಪು ಮಾಡ್ಲಿಕ್ಕೆ ಅವಕಾಶ ಸಿಕ್ತು, ಹೌದಾ?
ಹೌದೌದೌದು. ಅಲ್ಲ.
ಹ್ಞೂ ನೋಡಿ ಸಂಧ್ಯಾ, ಇವ್ರು ನಮ್ಮ ಡಾರ್ಲಿಂಗ್ ಇವರು. ಇವರು ಗಾಡಿಯಲ್ಲಿ ಆಮೇಲೆ ಮಲ್ಲೇಶ್ವರಂಗೆ ಹೋಗೋರು.
ಕಾರ್ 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 ಬರುತ್ತಾ ಇಲ್ಲಿ?
ಹಾಂ, ಅಲ್ಲ ಮಗಂದಿದೆ, ಬಾಯ್. ಹಾಂ, ಕೊನೆಯಲ್ಲಿ ಹೋಗುವಾಗ ಇವರು ನಮಗೆಲ್ಲ ಪ್ರೀತಿಯಿಂದ ಚಿತ್ರಾನ್ನ ಮಾಡೋಕೆ ಅಂತೇಳಿ ಕಾಯನ್ನು ಕೊಯ್ಕೊಂಡು ತಗೊಬರ್ತಾ ಇದ್ದಾರೆ ಸತೀಶ್ ಅವರು. ಇಂಥ ಪ್ರೀತಿ ನಮಗೆಲ್ಲ ಹಣ ಕೊಟ್ಟರು ಸಿಗೋದಿಲ್ಲ. ಮ್ಯಾಂಗೋ ಪಿಕ್ಕಿಗೆ ಬಂದಿದ್ದು ಸತೀಶ್ ಮತ್ತು ಹೊನ್ನಪ್ಪಲ್ಲ, ಹಾಂ, ಅವರ ಫಾರ್ಮಿಗೆ ಬಂದಿದ್ವಿ.
ಹಾ,
ತುಂಬ ಖುಷಿಯಿಂದ ಹೋಗ್ತಾ ಇದ್ದಿದ್ದು. ಲಾಸ್ಟಲ್ಲಾದರೂ ನಾವೊಂದು ಖುಷಿಯಿಂದ ಒಂದು ಫೋಟೋ ತಗೊಳ್ಳೋಣ ಅಂತೇಳಿ ಅವ್ರ ಫ್ಯಾಮಿಲಿದು ಒಂದು ಫೋಟೋ ತೆಗೆಕೊಂಡು ಹಂಚ್ಕೊಳ್ತಾ ಇದ್ದೀನಿ.
ತುಂಬಾ thanks ಅಮ್ಮ ಬಂದಿದ್ದಕ್ಕೆ. ಮತ್ತೆ ಮತ್ತೆ ಬನ್ನಿ.
Thank you. ಬನ್ನಿ ಮತ್ತೆ.
ಅದೇ ನಿಮ್ಮದು ಈ ಪ್ರೀತಿಗೆ ತುಂಬ ಖುಷಿಯಾಗಿ ಇನ್ನೊಂದು ವೀಡಿಯೋ ಮಾಡೋಣ ಅಂತೇಳಿ ಈ ವಿಡಿಯೋನ ಮಾಡ್ಕೊಳ್ತಾ ಇದ್ದಿದ್ದು. ತುಂಬ ಖುಷಿ ಆಯಿತು.
ಬನ್ನಿ, ಹೇಳಿ ಬೇರೆಯವರಿಗೂ, ನೀವು ಬನ್ನಿ ಎಲ್ಲರೂ.
ಓಕೆ ಓಕೆ, ಮುಂದಿನ ವರ್ಷ ಖಂಡಿತ ಮತ್ತು ಬರ್ತೀವಿ. ಓಕೆ.
ಆಯ್ತು, thanks.
ಹೀಗೆ ಶ್ಯಾಮ್ ಸುಂದರ್ ಹೆಗಡೆಯವರ ನೇತೃತ್ವದಲ್ಲಿ ನಡೆದ ಈ ಮ್ಯಾಂಗೋ ಪಿಕ್ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಪುನುಗುಮಾರನಹಳ್ಳಿಯಲ್ಲಿರುವಂತಹ ಹೊನ್ನಪ್ಪ ಸತೀಶ್ ಅವರ ಫಾರ್ಮ್ನಲ್ಲಿ ಇದೆಲ್ಲ ಮರಗಳಲ್ಲಿ ನಮಗೆ ಬೇಕಾದ ರೀತಿಯ ಮಾವಿನಕಾಯಿ, ಚಿಕ್ಕು ಇತ್ಯಾದಿಗಳನ್ನೆಲ್ಲ ಕೊಯ್ದು ಖುಷಿಪಟ್ಟ ಕ್ಷಣವು ನಿಮಗೂ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೂ ಈ ರೀತಿಯಾದ ಮ್ಯಾಂಗೋ ಪಿಕ್ ಕಾರ್ಯಕ್ರಮಕ್ಕೆ ಹೋದ ಖುಷಿ ಇದ್ದರೆ ಹಂಚಿಕೊಳ್ಳಿ. ಈ ಮ್ಯಾಂಗೋ ಪಿಕ್ ಕಾರ್ಯಕ್ರಮಕ್ಕೆ ಜನಪರಿಷತ್ ಅಧ್ಯಕ್ಷೆ ಡಾಕ್ಟರ್ ಸಂಗೀತಾ ಹೊಳ್ಳ ಇವರು ತಾಜ್ ಮಿಸ್ ಯೂನಿವರ್ಸ್ ಆದವರು ಹೌದು. ಇವರ ಜೊತೆಗೆ ಸೆಲ್ಫಿ ತೆಗೆಯೋದು, ಅನೇಕರ ಪರಿಚಯ, ಹೀಗೆ ಅನೇಕ ಖುಷಿಯ ಕ್ಷಣಗಳು ನಮ್ಮನ್ನೆಲ್ಲ ದಿನವಿಡೀ ಸಂಭ್ರಮದಿಂದಿರುವಂತೆ ಮಾಡಿದ್ದವು. ಈ ವಿಡಿಯೋವನ್ನು ನೋಡಿ ನಿಮಗೆ ಹೇಗೆ ಅನಿಸಿತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತೋರುತ್ತದೆ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.